ಹಾಯ್ ಕುಟುಂಬಸ್ಥರೇ, ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ಒಂದು ರೆಸಿಪಿ ಮಾಡೋದಕ್ಕೆ ತಂದಿದ್ದೀನಿ. ನೋಡ್ತಾ ಇರಿ, ಏನೇನಂತ ಹೇಳ್ತೀನಿ. ಇಷ್ಟೆಲ್ಲ ಐಟಮ್ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ, ನೋಡ್ಕೊಳ್ಳಿ. ಹಾಕ್ಕೊಳ್ಳೋದಕ್ಕೆ ಈ ಥರ ಮಾಡ್ಕೊಳ್ಳಿ. 1.5 ಕೆಜಿ ಚಿಕನ್ನು, 1.5 ಕೆಜಿ ಲಿವರ್ ಗುಂಡಿಗೆಕಾಯಿ, 1.5 ಕೆಜಿ ದೊಮ್ಮೆ, 12 ಕೋಳಿ ಆಟು ಗುಂಡಿಗೆ ಆಟು, ಅರ್ಧ ಕೆಜಿ ನೆಣ, ಕೋಳಿ ನೆಣ, ಅರ್ಧ ಕೆಜಿ ನೆಣ ಇದೆ ನೋಡಿ ಸ್ನೇಹಿತರೆ. ಲವಂಗ, ಚಕ್ಕೆ, ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ, ಒಂದು 100 ಗ್ರಾಮು ಈರುಳ್ಳಿ ಗೆಡ್ಡೆ, ಮನೆಯಲ್ಲೇ ಮಾಡಿದಂಥ ಸಾಂಬಾರು ಪುಡಿ ಮಸಾಲ, 2 ಸ್ಪೂನು ಖಾರದ ಪುಡಿ, ಒಂದು ಅರ್ಧ ಕೆಜಿ ಟೊಮೊಟೊ, ಒಂದು ತೆಂಗಿನಕಾಯಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ರುಬ್ಕೊಂಡು ಬಂದು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದೇ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಎಲೆ ಹಾಕ್ಕೊತಾ ಇದ್ದೀನಿ ಒಂದು ಮುಷ್ಟಿ ಆಗೋಷ್ಟು. ಒಂದು 50 ಗ್ರಾಮು ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಒಂದು 3 ಸ್ಪೂನು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು 1/4 ಕೆಜಿಯಷ್ಟು ಕೋಳಿ ನೆಣ ಹಾಕ್ಕೊತಾ ಇದ್ದೀನಿ ಇದೇ ಒಗ್ಗರಣೆಗೆ. ಜಾಸ್ತಿ ಆಯಲನ್ನು ಹಾಕ್ಕೊಂಡಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಒಂದು 1/4 ಕೆಜಿ ಕೋಳಿ ನೆಣನೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಭಾಳ ರುಚಿಕರವಾಗಿರುತ್ತೆ. ನಾನು 1.5 ಕೆಜಿ ಚಿಕನ್ ಕ್ಲೀನಾಗಿ ತೊಳ್ಕೊಂಡು ಬಂದಿರುವಂಥ ಚಿಕನ್ನು ಚಾಪ್ಸ್ ಮಾಡ್ತಾಯಿದ್ದೀನಿ. 1.5 ಕೆಜಿ ಚಿಕನ್ ಚಾಪ್ಸನ್ನು ಹಾಕ್ಕೊಂಡಿದ್ದೀನಿ. 1.5 ಕೆಜಿ ಚಿಕನ್ನು ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಕಿಂದ ಇಂಗ್ರೀಡಿಯೆಂಟ್ಸನ್ನು ಮಸಾಲ ಐಟಮ್ನ ಹಾಕ್ಕೊಳ್ತೀನಿ. ನೋಡ್ತಾಯಿರಿ ಸ್ನೇಹಿತರೆ. ನೋಡಿ, ಆಗಲೇ ಬೆಳ್ಳುಳ್ಳಿ ಶುಂಠಿ ಒಳ್ಳೆ ಸುಗಂಧ ಸ್ಮೆಲ್ ಬರ್ತಾ ಇದೆ. ಈಗ ಮಸಾಲ ಹಾಕೋಂಥ ಐಟಮು ರೆಡಿ ಮಾಡ್ಕೊಂಡಿದ್ದೀವಿ. ಈ ಮಸಾಲ ಐಟಮ್ ಏನೇನು ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇರ್ತೀನಿ ನೋಡಿ ಸ್ನೇಹಿತರೆ. ಕುಟುಂಬಸ್ಥರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1.5 ಸ್ಪೂನು ಚಿಲ್ಲಿ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರಾಗೆ ಒಂದು ಅರ್ಧ ಮಸಾಲ ಪುಡಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚಾಪ್ಸು ರೆಡಿ ಆಗ್ತಾ ಇದೆ ಈಗ. ಚಿಕನ್ ಚಾಪ್ಸ್ ಅಂದರೆ ಮುದ್ದೆಗೂ ಎಲ್ಲಕ್ಕೂ ಅನ್ನಕ್ಕೂ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಚಿಕನ್ ಚಾಪ್ಸು ರೆಡಿಯಾಗಿದೆ.
ನೋಡಿ ಸ್ನೇಹಿತರೆ, 1.5 ಲೀಟ್ರು ಇಂದ 2 ಲೀಟ್ರು ನೀರು ಹಾಕ್ಕೊಳ್ತಾ ಇದ್ದೀನಿ ಚಿಕನ್ಗೆ. ನೋಡಿ ಕುಟುಂಬಸ್ಥರೇ, ಇದು ಟೊಮೊಟೊ ಕಾಯಿ ರುಬ್ಕೊಂಡಿರುವಂಥದ್ದು ಒಂದು 1/4 ಕೆಜಿ ಅಷ್ಟು ಹಾಕ್ತಾಯಿದ್ದೀನಿ ಚಿಕನ್ ಚಾಪ್ಸ್ಗೆ. ಹಾಕಿ ಮಿಶ್ರಣ ಮಾಡಬೇಕು ಇದನ್ನೆಲ್ಲ. ಇನ್ನೊಂದು 20 ನಿಮಿಷದೊಳಗೆ ಇದಾಗೋಗುತ್ತೆ. ಸಾಂಬಾರು ರೆಡಿ, ಚಿಕನ್ ಚಾಪ್ಸ್ ರೆಡಿ ಆಗುತ್ತೆ ನೋಡೋಕೆ. ನೋಡಿ, ಇದು ಕೋಳಿ ಗುಂಡಿಗೆ ದೊಮ್ಮೆ ಆಟು, ಇದೊಂದು ಟೈಪ್ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ಹೇಗಾಗಿದೆ ನೋಡೋಣ. ಆಗಲೇ ಕುದೀತಾ ಐತೆ ನೋಡಿ ಸ್ನೇಹಿತರೆ. 2 ಸ್ಪೂನು ಮನೆಯಲ್ಲೇ ಗರಂ ಮಸಾಲ ಮಾಡಿದ್ದೀನಿ, ಎಲ್ಲ ಅದು ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕ್ಕೊಂಡು ಇನ್ನು ಇಳಿಸೋದೆ ಆಗೋಯ್ತು. ನೋಡಿ, ರೆಡಿ ಆಗೋಯ್ತು ಚಾಪ್ಸು, ಚಿಕನ್ ಚಾಪ್ಸು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ಚಾಪ್ಸ್ ರೆಡಿಯಾಗಿದೆ. ಇನ್ನೊಂದು 5 ನಿಮಿಷದೊಳಗೆ ರೆಡಿ ಆಗೋಗುತ್ತೆ. ಎಲ್ಲ ರೆಡಿಯಾಗಿದೆ. ಈಗ ಊಟ ಮಾಡೋದೆ ನೋಡೋಣ.